ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ರತ್ನಾಕರವರ್ಣಿ ಕವಿಯು ಬರೆದಿರುವಂತಹ ಭರತೇಶ ವೈಭವ ಕಾವ್ಯದಲ್ಲಿನ ಭರತ ಹಾಗೂ ಬಾಹುಬಲಿಯರ ಪ್ರಸಂಗದ ಮಹತ್ವವನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ರತ್ನಾಕರವರ್ಣಿಯ ಕಾಲ, ದೇಶ ಹಾಗೂ ಕೃತಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ರತ್ನಾಕರವರ್ಣಿಯ ಕಾಲವನ್ನು ಕುರಿತು ಹಲವಾರು ಅಭಿಪ್ರಾಯಗಳು ದೊರೆಯುತ್ತೆ. ಆದರೆ ರತ್ನಾಕರವರ್ಣಿಯು ಬರೆದಿರ್ತಕ್ಕಂತಹ ತ್ರಿಲೋಕ ಶತಕದ ಕೊನೆಯ ಪದ್ಯದಲ್ಲಿ ಆತ ಒಂದಷ್ಟು ಕಾಲವನ್ನು ನಮೂದಿಸಿದ್ದಾನೆ. ಅದರ ಪ್ರಕಾರ 1557ರಲ್ಲಿ ರತ್ನಾಕರ ವರ್ಣಿ ಕವಿಯು ಜೀವಿಸಿದ್ದ ಎಂದು ಹೇಳಿ ನಿರ್ಣಯಿಸಬಹುದಾಗಿದೆ. ಇನ್ನು ಈತನ ಊರು ಮೂಡುಬಿದಿರೆ. ಸೂರ್ಯವಂಶಕ್ಕೆ ಸೇರಿದಂತಹ ಅರಸ ದೇವರಾಜ ಅವನ ತಂದೆ. ಆದರೆ ಭೈರಸ ಒಡೆಯರ ಆಸ್ಥಾನದಲ್ಲಿದ್ದಂತಹ ಈತ ಆತನ ಪುತ್ರಿಯನ್ನು ಮೋಹಿಸಿದ್ದರಿಂದ ಆಸ್ಥಾನದಿಂದ ಹೊರಬಂದ. ಇನ್ನು ಈತನ ದೀಕ್ಷಾಗುರು ಚಾರುಕೀರ್ತಿ, ಮೋಕ್ಷಗುರು ಹಂಸನಾಥ. ಸೊ ಚಿಕ್ಕಂದಿನಲ್ಲಿಯೇ ದೀಕ್ಷೆ ಪಡೆದಂತಹ ಈತ ಯೋಗಾಭ್ಯಾಸದಲ್ಲಿ ನಿರತನಾಗಿದ್ದ. ಇನ್ನು ಮತದ ವಿಚಾರದಲ್ಲಿ ರತ್ನಾಕರವರ್ಣಿಯು ವಿಜಯಕೀರ್ತಿ ಪಟ್ಟಾಚಾರ್ಯರಿಂದ ಬಹಿಷ್ಕಾರಕ್ಕೆ ಒಳಗಾಗಿ ಲಿಂಗಧಾರಣೆಯನ್ನು ಮಾಡಿಕೊಂಡು ವೀರಶೈವನಾದ ಅಂತ ಹೇಳಿ ತಿಳಿದು ಬರುತ್ತೆ. ಇನ್ನು ರತ್ನಾಕರವರ್ಣಿ ಕವಿಗೆ ಶೃಂಗಾರ ಕವಿ ರಾಜಹಂಸ ಎಂಬ ಬಿರುದು ಇತ್ತು. ಈತ ಬರೆದಿರ್ತಕ್ಕಂತಹ ಕೃತಿಗಳಲ್ಲಿ ಪ್ರಮುಖವಾದಂತಹ ಕಾವ್ಯ ಭರತೇಶ ವೈಭವ. ಇದೊಂದು ಸಾಂಗತ್ಯ ಕಾವ್ಯ. ಕೇವಲ 9 ತಿಂಗಳಲ್ಲಿ ಸುಮಾರು 10,000 ಪದ್ಯಗಳಿರ್ತಕ್ಕಂತಹ ಈ ಕಾವ್ಯವನ್ನು ತಾನು ಬರೆದಿದ್ದೀನಿ ಅಂತ ಹೇಳಿ ರತ್ನಾಕರವರ್ಣಿ ಹೇಳ್ಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ರತ್ನಾಕರಾಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ ಹಾಗೂ ತ್ರಿಲೋಕ ಶತಕಗಳೆನ್ನುವ 3 ಶತಕಗಳನ್ನು ಈತ ರಚಿಸಿದ್ದಾನೆ. ಇದಿಷ್ಟು ಕವಿಯ ಬಗ್ಗೆ ಒಂದಷ್ಟು ಮಾಹಿತಿ. ಈಗ ಮೂಲ ಪಠ್ಯಕ್ಕೆ ಬರೋಣ. ಭರತ ಹಾಗೂ ಬಾಹುಬಲಿಯರ ಪ್ರಸಂಗ. ಸೊ ಈ ಭರತೇಶ ಹಾಗೂ ಬಾಹುಬಲಿ ಇಬ್ಬರು ಆದಿಜಿನನ ಮಕ್ಕಳು. ಆದಿಜಿನ ಅಂತ ಹೇಳಿದರೆ ನೀವು ಪ್ರಥಮ ವರ್ಷದ ಇತಿಹಾಸದಲ್ಲಿ ಜೈನ ಧರ್ಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ. ಜೈನ ಧರ್ಮದಲ್ಲಿ ಒಟ್ಟು 24 ಜನ ತೀರ್ಥಂಕರರು ಬರ್ತಾರೆ. ಅದರಲ್ಲಿ ಮೊದಲನೆಯವನು ವೃಷಭನಾಥ ಅಥವಾ ಆದಿನಾಥ. ಈ ವೃಷಭನಾಥನ ಮಕ್ಕಳೇ ಭರತ ಹಾಗೂ ಬಾಹುಬಲಿ. ಈ ವೃಷಭನಾಥನಿಗೆ ಒಟ್ಟು 101 ಜನ ಮಕ್ಕಳು. ಅದರಲ್ಲಿ ಮೊದಲನೆಯವನು ಭರತೇಶ ಹಾಗೂ ಇನ್ನು ಉಳಿದವರಲ್ಲಿ ಪ್ರಮುಖನಾದವರು ಬಾಹುಬಲಿ. ಸೊ ಈ ಭರತೇಶ ಅಯೋಧ್ಯೆಯನ್ನು ರಾಜ್ಯಭಾರ ಮಾಡ್ತಾ ಇದ್ದ. ಸೊ ಭಾರತಕ್ಕೆ ಭಾರತ ಅಂತ ಹೆಸರು ಬರೋದಕ್ಕೆ ಈತನೂ ಒಂದು ಕಾರಣ. ಯಾಕೆ ಅಂತ ಹೇಳಿದರೆ ಭರತ ಚಕ್ರವರ್ತಿ ಆಳಿದಂತಹ ನಾಡು ಭಾರತ ಅಂತ ಹೇಳಿ ಆಯಿತು ಅಂತ ಹೇಳಿ ಹಲವಾರು ಜನ ಇತಿಹಾಸಕಾರರು ಕೂಡ ಇದರ ಬಗ್ಗೆ ಹೇಳ್ತಾರೆ.
ಈ ಭರತ ಅಯೋಧ್ಯೆಯಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಹೀಗೆ ರಾಜ್ಯಭಾರವನ್ನು ಮಾಡ್ತಾ ಇರಬೇಕಾದ್ರೆ ಆತನ ಆಯುಧಾಗಾರದಲ್ಲಿ ಚಕ್ರರತ್ನ ಉದಯವಾಗುತ್ತೆ. ಈ ಚಕ್ರರತ್ನ ಉದಯವಾದರೆ ಒಂದು ನಿಯಮ ಇರುತ್ತೆ. ಈ ಚಕ್ರರತ್ನ ಉದಯವಾದಂತಹ ರಾಜ ದಿಗ್ವಿಜಯವನ್ನು ಮಾಡಬೇಕು ಅಥವಾ ದಿಗ್ವಿಜಯಕ್ಕಾಗಿ ಹೊರಡಬೇಕು. ಸೊ ಹಾಗಾಗಿ ಭರತ ಚಕ್ರವರ್ತಿ ಏನು ಮಾಡ್ತಾನೆ, ಈ ಚಕ್ರರತ್ನದ ಜೊತೆಯಲ್ಲಿ ದಿಗ್ವಿಜಯಕ್ಕಾಗಿ ಹೊರಡ್ತಾನೆ. ಆತ ಅಖಂಡ ಭಾರತವನ್ನೆಲ್ಲ ಗೆದ್ದು ಕೊನೆಗೆ ಪೌದನಾಪುರ ಅಂತಕ್ಕಂತಹ ಊರಿನ ಮುಂದೆ ಬಂದು ನಿಲ್ತಾನೆ. ಈ ಪೌದನಾಪುರ ಅಂತಕ್ಕಂಥದ್ದು ಭರತನ ತಮ್ಮ ಬಾಹುಬಲಿಯ ರಾಜಧಾನಿ. ಈ ಚಕ್ರರತ್ನ ಯಾಕೆ ಇಲ್ಲಿ ಪುರಪ್ರವೇಶ ಮಾಡದೆ ಹೆಬ್ಬಾಗಿಲಿನಲ್ಲಿಯೇ ನಿಂತಿದೆ ಅಂತ ಹೇಳಿ ಅವನು ತನ್ನ ಜೊತೆ ಇದ್ದಂತಹ ಪುರೋಹಿತರನ್ನು ಕೇಳ್ತಾನೆ. ಸೊ ಅವರೇ ಹೇಳ್ತಾರೆ, ನೀವು ನಿಮ್ಮ ತಮ್ಮಂದಿರನ್ನು ಗೆಲ್ಲದ ಕಾರಣ ಈ ಚಕ್ರರತ್ನ ಪುರಪ್ರವೇಶ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಭರತ ಏನು ಮಾಡ್ತಾನೆ, ತನ್ನ ತಮ್ಮಂದಿರಿಗೆ ತನ್ನನ್ನು ಬಂದು ಕಾಣುವಂತೆ ಪತ್ರವನ್ನು ಬರೆದು ಕಳಿಸ್ತಾನೆ. ಸೊ ಅವರೆಲ್ಲರೂ ಏನು ಮಾಡ್ತಾರೆ, ಬೇಸರದಿಂದ ದೀಕ್ಷೆಯನ್ನು ಪಡೀತಾರೆ. ಅಂತ ಹೇಳಿದರೆ ತನ್ನ ಅಣ್ಣನ ಜೊತೆ ತಾವು ಯುದ್ಧ ಮಾಡೋದಕ್ಕೆ ಇಷ್ಟ ಇಲ್ಲದೆ ಅವರು ದೀಕ್ಷೆಯನ್ನು ಪಡೆದು ತಮ್ಮ ಸಾಮ್ರಾಜ್ಯವನ್ನು ಅಣ್ಣನಿಗೆ ಒಪ್ಪಿಸಿ ಹೊರಟೋಗ್ತಾರೆ. ಆದರೆ ಬಾಹುಬಲಿಯ ಮನಸ್ಸನ್ನು ಒಲಿಸೋದಕ್ಕೆ ಆತ ದಕ್ಷಿಣಾಂಕನನ್ನು ಕಳಿಸ್ತಾನೆ. ಆದರೆ ಬಾಹುಬಲಿ ಅಣ್ಣನನ್ನು ನೋಡೋ ಬದಲು ನಾನು ಯುದ್ಧರಂಗದಲ್ಲಿಯೇ ಭೇಟಿ ಮಾಡ್ತೀನಿ ಅಂತ ಹೇಳಿ ಆತನಿಗೆ ಪ್ರತ್ಯುತ್ತರವನ್ನು ನೀಡ್ತಾನೆ. ಸೊ ಎರಡೂ ಕಡೆ ಮುಖ್ಯ ಮಂತ್ರಿಗಳು, ಪ್ರಮುಖರು ನಿರ್ಧರಿಸ್ತಾರೆ, ಇದು ಸ್ವಂತ ಅಣ್ಣ ಹಾಗೂ ತಮ್ಮನ ನಡುವೆ ನಡೀತಾ ಇರ್ತಕ್ಕಂಥ ಯುದ್ಧ ಆಗಿರೋದ್ರಿಂದ ಈ ಯುದ್ಧದಲ್ಲಿ ಸೈನಿಕರು ಅಥವಾ ಸೈನ್ಯ ಏನು ಮಾಡೋದು ಬೇಡ, ಯುದ್ಧದಲ್ಲಿ ಪಾಲ್ಗೊಳ್ಳೋದು ಬೇಡ. ಅಕಸ್ಮಾತ್ ಈ ಸೈನ್ಯಗಳು ಪಾಲ್ಗೊಂಡ್ರೆ ಏನಾಗುತ್ತೆ, ಅಪಾರ ಜೀವಹಾನಿಯಾಗುತ್ತೆ, ಪ್ರಾಣಹಾನಿಯಾಗುತ್ತೆ ಅಂತ ಹೇಳಿ ಭರತ ಹಾಗೂ ಬಾಹುಬಲಿಯರೇ ಯುದ್ಧವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಇವರಿಬ್ಬರ ನಡುವೆ ಮಲ್ಲಯುದ್ಧ, ಜಲಯುದ್ಧ ಹಾಗೂ ದೃಷ್ಟಿಯುದ್ಧಗಳು ನಡಿಬೇಕು ಅಂತ ಹೇಳಿ ನಿಶ್ಚಯ ಆಗುತ್ತೆ. ಸೊ ಭರತ ಹಾಗೂ ಬಾಹುಬಲಿಯರು ಏನು ಮಾಡ್ತಾರೆ, ಯುದ್ಧಕ್ಕೆ ಸನ್ನದ್ಧರಾಗಿ ನಿಲ್ತಾರೆ. ಸೊ ಈಗ ಸನ್ನದ್ಧರಾಗಿ ನಿಂತ ಸಂದರ್ಭವೇ ಈ ಭರತ ಹಾಗೂ ಬಾಹುಬಲಿಯರ ಪ್ರಸಂಗ. ಸೊ ಇದರಲ್ಲಿ ಮೂಲ ಪಠ್ಯದ ಹಲವಾರು ಪದ್ಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಕುಂದಣದದಿ ಪಚ್ಚ ಗರಿಯೆರಡು ಒಡ್ಡಿ ನಿಂದುವೋ ಕೊಳದೊಳು ಎಂಬಂತೆ ಸೌಂದರಾಯತ ದೀರ್ಘದೇಹಿಗಳು ಅಣ್ಣ ತಮ್ಮಂದಿರು ಒಪ್ಪಿದರು ನೋಳ್ಪರಿಗೆ ಅಂತ ಹೇಳಿದ್ರೆ, ಚಿನ್ನದಿಂದ ಮಾಡಿದಂತಹ ಪಚ್ಚ ಎರಡು ಗಿರಿಗಳು ಒಂದಕ್ಕೊಂದು ಎದುರು ಬದುರು ಹೇಗೆ ನಿಂತರೆ ಹೇಗೆ ಕಾಣ್ತಾರೋ ಹಾಗೆ ಈ ಅಣ್ಣ ತಮ್ಮಂದಿರು ಅಂದರೆ ಭರತ ಬಾಹುಬಲಿಯರು ಸಹ ಅಷ್ಟು ಸೌಂದರ್ಯಯುತವಾಗಿ ಅವರನ್ನು ನೋಡುವವರಿಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ. ಸೊ ಈ ಪದ್ಯಗಳನ್ನು ನೀವು ಓದ್ಕೋಬಹುದು.
ಈ ಎಲ್ಲ ಪದ್ಯಗಳನ್ನು ಓದಿದ ನಂತರ ಇದರ ಸರಳ ಗದ್ಯಾನುವಾದವನ್ನು ನಂತರದ ಪುಟಗಳಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಹ ನೀವು ಓದ್ಕೋಬಹುದು. ಹೀಗೆ ಭರತ ಹಾಗೂ ಬಾಹುಬಲಿಯರು ಯುದ್ಧ ಭೂಮಿಯಲ್ಲಿ ನಿಂತಿರ್ತಾರೆ. ಸೊ ಈ ಭರತನಿಗೆ ಒಟ್ಟು 99,000 ಪತ್ನಿಯರು. ಈತನಿಗೆ ಸುಖ, ಸಂತೋಷ, ಸಾಮ್ರಾಜ್ಯ, ಅಧಿಕಾರ ಯಾವುದರ ಕೊರತೆಯೂ ಇರೋದಿಲ್ಲ. ಇಷ್ಟು ಭೋಗದಲ್ಲಿ ಜೀವನವನ್ನು ನಡೆಸ್ತಾ ಇದ್ದರೂ ಕೂಡ ಈ ಭರತ ಒಬ್ಬ ಯೋಗಿಯ ರೀತಿ ಜೀವನವನ್ನು ಮಾಡ್ತಾ ಇರ್ತಾನೆ. ಸೊ ಈಗ ಭರತ ಹಾಗೂ ಬಾಹುಬಲಿಯರು ಯುದ್ಧ ಭೂಮಿಯಲ್ಲಿ ನಿಂತಿರ್ತಾರೆ. ಭರತ ತಮ್ಮನೊಡನೆ ಯುದ್ಧವನ್ನು ಮಾಡೋದಕ್ಕೆ ಅಪೇಕ್ಷೆ ಪಟ್ಟಿರೋಲ್ಲ. ಇಬ್ಬರೂ ಕೂಡ ಸಮಬಲರು. ಅಷ್ಟೇ ಅಲ್ಲ, ಭರತ ಯುದ್ಧವನ್ನು ಮಾಡೋದಕ್ಕಿಂತ ಮುಂಚೆ ನಾನು ನಾಲ್ಕು ಮಾತುಗಳನ್ನು ಆಡ್ತೇನೆ ಅಂತ ಹೇಳಿ ಈ ಪ್ರಸಂಗವನ್ನು ಶುರು ಮಾಡ್ತಾನೆ. ಭರತ ಹೇಳ್ತಾನೆ, ನಿನಗೆ ನನಗೆ ಇಂದು ಕೆಟ್ಟ ಮನಸ್ಸಿನಿಂದ ಜಗಳ ಆರಂಭ ಆಗಿರೋದಕ್ಕೆ ಕಾರಣ ಏನು? ಕಾರಣವೇ ಇಲ್ಲದೆ ರಾಜನಾದವನು ಯುದ್ಧ ಮಾಡಬಹುದೇ? ನಿನ್ನ ಒಡವೆಯನ್ನು ನಾನು ಕೊಂಡುದಿಲ್ಲ ಅಣ್ಣ, ನೀನು ನನ್ನ ಒಡವೆಯನ್ನು ಕೊಂಡಿಲ್ಲ. ಮುಂಚೆ ತಂದೆಯವರು ನಮ್ಮನ್ನು ರಾಜ ಯುವರಾಜನನ್ನಾಗಿ ಹೇಗೆ ಇರಿಸಿದ್ದರೋ ಹಾಗೆಯೇ ಇದ್ದೆವು ಅಲ್ಲವೇ ಅಂತ ಹೇಳಿದ್ರೆ, ನಿನ್ನ ರಾಜ್ಯವನ್ನು ನಾನು ತೆಗೆದುಕೊಂಡಿಲ್ಲ ಅಥವಾ ನನಗೆ ಸೇರಿದ್ದನ್ನು ನೀನು ತೆಗೆದುಕೊಂಡಿಲ್ಲ. ಹೀಗಿರಬೇಕಾದ್ರೆ ಇಬ್ಬರು ಮೊದಲು ಹೇಗೆ ಇದ್ವೋ ಹಾಗೇ ಇದ್ದೇವೆ ಅಂದಮೇಲೆ ಈ ಕದನದ ಆತುರಬೇಕೆ? ನಾನು ನಿನಗಿಂತ ದೊಡ್ಡವನಾಗಿದ್ದರಿಂದ ನಿನ್ನನ್ನು ಬರ ಹೇಳಿದೆ. ನನ್ನನ್ನು ಗೆದ್ದರೆ ನಿನಗೆ ಕೀರ್ತಿಯೇ? ಅಥವಾ ನಾನು ನಿನ್ನನ್ನು ಗೆದ್ದರೆ ಅದೊಂದು ಯಶಸ್ಸೇ? ಎಲ್ಲ ರೀತಿಯಲ್ಲೂ ನೀನೇ ಬಲವಂತ, ನೀನೇ ಶೌರ್ಯವಂತ ಅಂತ ಹೇಳಿ ಮುಂದಿನ ಸಾಲುಗಳಲ್ಲಿ ಆತ ಹೇಳೋದಕ್ಕೆ ಶುರು ಮಾಡ್ತಾನೆ. ಸೊ ನಾನು ನಿನಗಿಂತ ಹಿರಿಯವನಾಗಿದ್ದರಿಂದ ಸೈನ್ಯಕ್ಕೆ ಬರ ಹೇಳಿದೆ ಅಷ್ಟೇ. ನೀನು ನನಗೆ ಅಣ್ಣನಾದರೆ ನಾನೇನಾದರೂ ನೀನಿದ್ದ ಸ್ಥಾನಕ್ಕೆ ಬರದೆ ತಡೆದಿರುವೆನೆ ಅಂತ ಹೇಳಿ ಆತ ಭರತ ಬಾಹುಬಲಿಯನ್ನು ಕುರಿತು ಹೇಳ್ತಾನೆ. ನಂತರ ನನ್ನನ್ನು ಗೆದ್ದುದರಿಂದ ನಿನಗೆ ಕೀರ್ತಿಯೇ ಹೇಳು, ನಿನ್ನನ್ನು ನಾನು ಗೆದ್ದರೆ ಅದೊಂದು ಜಯವೇ? ನರರು ಸುರರು ಪಾತಾಳ ಲೋಕದವರು ಉತ್ತಮರು ಚೀ ಎನ್ನರೆ ಯೋಚಿಸಿ ನೋಡು ಅಂತ ಹೇಳಿದ್ರೆ, ಭರತ ಬಾಹುಬಲಿಯನ್ನು ಗೆದ್ದರೆ ಅದು ನನಗೆ ಕೀರ್ತಿಯೇ, ಅಥವಾ ನಾನು ನಿನ್ನನ್ನು ಗೆದ್ದರೆ ಅದೊಂದು ಜಯವೇ? ಅಣ್ಣ ತಮ್ಮಂದಿರಾಗಿ ನಾವೇ ಈ ರೀತಿ ಜಗಳವನ್ನು ಅಂದರೆ ಯುದ್ಧವನ್ನು ಮಾಡಿದ್ರೆ ಜನರು, ಸುರರು, ಪಾತಾಳ ಲೋಕ ಅಂದರೆ ರಾಕ್ಷಸರು, ದೇವತೆಗಳು ಎಲ್ಲರೂ ನಮ್ಮನ್ನು ಏನು ಮಾಡ್ತಾರೆ, ಉತ್ತಮರು ಅಂತ ಕರೀತಾರ, ಯೋಚಿಸಿ ನೋಡು ಅಂತ ಹೇಳಿ ಹೇಳ್ತಾನೆ. ಸೊ ನೀನು ಈ ರೀತಿ ಕದನಕ್ಕೆ ಏಕೆ ಸಿದ್ಧನಾಗಿದ್ದೀಯಾ? ಕದನದಲ್ಲಿ ಗೆಲುವೆ ಕಡೆಯಲ್ಲಿ ಕೀಳಾಗುವ ರೀತಿಯಲ್ಲಿ ಹೋಗುವುದೇತಕ್ಕೆ? ಗೆಲುವು ನಿನ್ನದು, ಸೋಲು ಎನಗೆ ಹೋಗೆಂದ. ಈ ನಮ್ಮಿಬ್ಬರ ನಡುವೆ ಹಾಗೊಂದು ವೇಳೆ ಯುದ್ಧವು ನಡೆದರೂ ಸಹ ಆ ಯುದ್ಧದಲ್ಲಿ ಗೆಲ್ಲುವವನು ಯಾರು? ನೀನೇ. ಗೆಲುವು ನಿನ್ನದು, ಸೋಲು ಎನಗೆ ಹೋಗೆಂದ, ಸೋಲುವವನು ನಾನೇ ಅಂತ ಹೇಳಿ ಭರತ ಹೇಳ್ತಾನೆ. ಅಷ್ಟೇ ಅಲ್ಲ, ಗೆಲುವೆನ್ನುವುದು ಉಪಚಾರವಲ್ಲಣ್ಣ, ತೋಳು ಬಲ ಏನೆಂದು ಬಲ್ಲೆನು, ಅದು ಸತ್ಯವೂ ಹೌದು, ಇಲ್ಲಿರುವ ಬಲವೆಲ್ಲ ಕೇಳುವಂತೆ ಹೇಳುವವನು ಕೇಳು ಎಂದು ಬಳಿಕ ಚಕ್ರೇಶನು ಹೀಗೆಂದನು. ಅಂದರೆ ಇವರ ಇಬ್ಬರ ನಡುವೆ ಮೊದಲೇ ಯಾವ್ಯಾವ ಯುದ್ಧಗಳು ನಡಿಬೇಕು ಅಂತ ಹೇಳಿ ಇದಾಗಿರುತ್ತೆ. ಒಂದು ದೃಷ್ಟಿಯುದ್ಧ, ಇನ್ನೊಂದು ಮಲ್ಲಯುದ್ಧ ಹಾಗೂ ಇನ್ನೊಂದು ಜಲಯುದ್ಧ. ದೃಷ್ಟಿಯುದ್ಧ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ತನ್ನ ಎದುರಾಳಿಯನ್ನು ಕಣ್ಣು ಮಿಟುಕಿಸದೆ ನೋಡೋದು. ಸೊ ಆತ ಯಾರು ಮೊದಲು ಕಣ್ಣನ್ನು ಮುಚ್ಚುತ್ತಾರೆ, ಕಣ್ಣಿನ ರೆಪ್ಪೆಯನ್ನು ಮುಚ್ಚುತ್ತಾರೋ ಅವರು ಆ ಯುದ್ಧದಲ್ಲಿ ಸೋತ ಹಾಗೆ. ಸೊ ಈ ದೃಷ್ಟಿಯುದ್ಧದಲ್ಲಿ ನೀನು ನನಗಿಂತ 5 ಬಿಲ್ಲಿನಷ್ಟು ಎತ್ತರವಾಗಿದ್ದೆ, ಅಂದರೆ ಭರತನಿಗಿಂತ ಬಾಹುಬಲಿ ತುಂಬ ಎತ್ತರವಾಗಿದ್ದಾನೆ. ನೀನು ನನ್ನನ್ನು ದೃಷ್ಟಿಸಿ ನೋಡಬಹುದು, ಆದರೆ ನನಗಿಂತ ಎತ್ತರವಿರುವಂತಹ ನಿನ್ನನ್ನು ನಾನು ನೋಡಬೇಕಾದ್ರೆ ದೃಷ್ಟಿಗೆ ನೋವಾಗಿ ರೆಪ್ಪೆಯನ್ನು ಮುಚ್ಚಲೇಬೇಕು. ಹಾಗಾಗಿ ದೃಷ್ಟಿಯುದ್ಧದಲ್ಲಿ ನೀನೇ ಗೆಲ್ತೀಯ ಅಂತ ಹೇಳಿ ಭರತ ಬಾಹುಬಲಿಯನ್ನು ಹೇಳ್ತಾನೆ. ಅದರ ನಂತರ ಜಲಯುದ್ಧ ನಡೆದರೆ ನಾನು ಚೆಲ್ಲೆ ನಿನ್ನದೆ ಮುಟ್ಟಿ ನೀರು ಕೆಳಗೆ ಇಳಿಯುವುದು. ನಾನು ನಿನಗೆ ನೀರನ್ನು ಎರಚಿದ್ರೆ ಅದು ನಿನ್ನ ಎದೆಯನ್ನು ಮಾತ್ರ ಮುಟ್ಟುತ್ತೆ, ಆದರೆ ನೀನು ನನ್ನನ್ನು ನೀರಿನಿಂದ ಮುಳುಗಿಸಿಬಿಡಬಹುದು. ಹಾಗಾಗಿ ಜಲಯುದ್ಧದಲ್ಲೂ ನೀನೇ ನನ್ನನ್ನು ಸೋಲಿಸ್ತೀಯ ಅಂತ ಹೇಳಿ ಭರತ ಬಾಹುಬಲಿಯನ್ನು ಹೇಳ್ತಾನೆ. ಇನ್ನು ಮಲ್ಲಕಾಳಗಲ್ಲ ಹೇಗಾಗುತ್ತದೆ ಅಂತಂದರೆ, ಅಂದು ತಂದೆಯೇ ನಿನಗೆ ಭುಜಬಲಿ ಎಂದು ಹೆಸರಿಟ್ಟಿದ್ದಾರೆ. ತಂದೆಯ ವಾಕ್ಯ ಎಂದಿಗೂ ಸುಳ್ಳಾಗದು, ಭುಜಬಲದಲ್ಲಿ ನೀನು ನನ್ನನ್ನೇ ಎತ್ತುವೆ ಎಂದನು. ಅಂದರೆ ನೀನು ನಿನ್ನ ದೇಹ ಅಥವಾ ನಿನ್ನ ಆಕೃತಿ, ನಿನ್ನ ಸಾಮರ್ಥ್ಯವೇ ಅಷ್ಟಿದೆ, ನನಗಿಂತ ನೀನು ಹೆಚ್ಚು ಸಾಮರ್ಥ್ಯವನ್ನು ಉಳ್ಳವನು, ಮಲ್ಲಕಾಳಗದಲ್ಲೂ ನೀನೇ ನನ್ನನ್ನು ಸೋಲಿಸ್ತೀಯ ಅಂತ ಹೇಳಿ ಭರತ ಬಾಹುಬಲಿಯನ್ನು ಕುರಿತು ಹೇಳ್ತಾನೆ. ಸೊ ಹೀಗೆ ಹೇಳಿದಾಗ ತಮ್ಮನಿಗೆ ಅಣ್ಣ ಸೋತನೆಂದಾಗ ದಶದಿಕ್ಕುಗಳು ಕರ್ರನೆ ಕಂದಿದವು, ಬೆಂಕಿ ಇಲ್ಲದೆ ಹೊಗೆ ಸೂಸಿತು, ಅದನ್ನು ತೋರಿಸದೆ ಮನರತ್ನ ನೊಂದು ಆಡುವಾಗ ಸೈನ್ಯವೆಲ್ಲವೂ ಬೆದರಿತು. ಈ ಮಾತುಗಳನ್ನು ಭರತ ಆಡಬೇಕಾದ್ರೆ ಇಡೀ ಸೈನ್ಯವೆಲ್ಲ ಏನು ಮಾಡುತ್ತೆ, ಹೆದರುತ್ತಂತೆ. ಆ ಅಂಗಜನು ಕಷ್ಟವನ್ನು ನೆನೆದು ಎದೆಯೊಳಗೆ ನೊಂದುಕೊಳ್ಳುತ್ತಾ ಮದನನ ಸಮ್ಮುಖವಾಗದೆ ಓರೆಯಾಗಿರೆ ಚಕ್ರಿ ಮುದತೋರಿ ಮತ್ತೆ ಹೀಗೆ ನುಡಿದನು. ಕೇಳಣ್ಣ, ಚಕ್ರವನ್ನು ನಾನು ಬಯಸಿರಲಿಲ್ಲ, ಅದೇ ಶಸ್ತ್ರಗಳ ಆಲಯದಲ್ಲಿ ತಾನೇ ಹುಟ್ಟಿ ಏಳಿಸಿ ನಾಡನ್ನು ಸುತ್ತಿಸಿತು ನಿಮ್ಮೆಲ್ಲರ ಮನಸ್ಸಿಗೆ ನೋವಾಗುವಂತೆ ಅಂತ ಹೇಳಿದ್ರೆ, ನಾನು ಚಕ್ರವನ್ನು ಬಯಸಿರಲಿಲ್ಲ, ಅಂದರೆ ಈ ದಿಗ್ವಿಜಯವನ್ನು, ಈ ಸಾವು ನೋವನ್ನು ನಾನು ಬಯಸಿರಲಿಲ್ಲ. ಚಕ್ರರತ್ನ ತಾನಾಗೇ ಆಯುಧಾಗಾರದಲ್ಲಿ ಅಥವಾ ಶಸ್ತ್ರಗಳ ಆಲಯದಲ್ಲಿ ಹುಟ್ಟಿತು. ಸೊ ಹಾಗಾಗಿ ನಾನು ಈ ಯುದ್ಧವನ್ನು ಮಾಡಬೇಕಾಗಿ ಬಂದಿದೆ, ಕೊನೆಗೆ ನಿನ್ನ ಜೊತೆಯೂ ಯುದ್ಧವನ್ನು ಮಾಡಬೇಕಾಗಿ ಬಂದಿದೆ, ನಮ್ಮೆಲ್ಲರ ಮನಸ್ಸಿಗೆ ನೋವಾಗುವಂತೆ ಅಂತ ಹೇಳಿ ಭರತ ಬಾಹುಬಲಿಯನ್ನು ಕುರಿತು ಹೇಳ್ತಾನೆ. ಅರಸನಾಗಿ ನೀನು ಊರಿನಲ್ಲಿದ್ದೆ, ನೀನು ಕಳುಹಿಸಿದ ದೊರೆಯಾಗಿ ನಾನು ಹೋಗಿ ನಿನ್ನ ಭೂಮಿಯನ್ನು ಸಾಧಿಸಿ ತಂದೆ. ತೆಗೆದುಕೋ, ನಿನ್ನ ಭೂಮಿ ಇದೆ, ಸೈನ್ಯದ ಸಮೂಹವಿದೆ. ಅಂತಂದರೆ ನಾನು ಈ ದಿಗ್ವಿಜಯವನ್ನೆಲ್ಲ ಮಾಡಿ ಗೆದ್ದಿರುವಂತಹ ಸಮಸ್ತ ಭೂಮಿಯೂ ನಿನ್ನದೇ. ಸೊ ನಾನು ನಿನ್ನ ದೊರೆಯಾಗಿ ಈ ಯುದ್ಧ ಸಾಮ್ರಾಜ್ಯವನ್ನು, ಈ ಸೈನ್ಯವನ್ನು, ಈ ಭೂಮಿಯನ್ನು ಗೆದ್ದುಕೊಂಡು ಬಂದಿದ್ದೀನಿ, ತಗೋ ಅಂತ ಹೇಳಿ ಭರತ ಬಾಹುಬಲಿಗೆ ಹೇಳ್ತಾನೆ. ನಿನಗೆ ನಾನು ಅಣ್ಣನೆಂಬ ಅಕ್ಕರೆ ಇಲ್ಲ, ಆದರೆ ನನಗೆ ನೀನು ತಮ್ಮ ಎನ್ನುವ ಅಕ್ಕರೆಯುಂಟಪ್ಪ. ನಿನ್ನ ಭಾಗ್ಯವನ್ನೇ ಕಣ್ಣು ತುಂಬ ನೋಡುತ್ತೇನೆ, ನೀನು ರಾಜಪದವಿಗೆ ಹೇಗೆ ಒಪ್ಪುತ್ತೀಯಾ ಎಂದು ಅಂತ ಹೇಳಿದ್ರೆ, ಭರತ ಬಾಹುಬಲಿಯನ್ನು ಹೇಳಿ ಕಳಿಸಿದಾಗ ಆತ ಯುದ್ಧರಂಗದಲ್ಲೇ ನೋಡ್ತೀನಿ ಅಂತ ಹೇಳಿದಾಗ ಆತ ಅನ್ಕೋತಾನೆ, ನನ್ನ ತಮ್ಮನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಹಾಗಾಗಿ ಈ ರಾಜ್ಯಕ್ಕೆ ಆಸೆಪಟ್ಟು ಆತ ಯುದ್ಧ ಭೂಮಿಗೆ ಬಂದಿದ್ದಾನೆ. ಆದರೆ ನನಗೆ ನಿನ್ನನ್ನು ಕಂಡರೆ ನನ್ನ ತಮ್ಮ ಅಂತ ಹೇಳಿ ಅಕ್ಕರೆ ಇದೆ, ನೀನೇ ಈ ರಾಜ್ಯದ ರಾಜನಾಗು, ನೀನು ರಾಜನಾಗೋದನ್ನು, ರಾಜ ಪದವಿಗೆ ಬರೋದನ್ನು ನೋಡಿ ಆ ಭಾಗ್ಯವನ್ನು ನಾನು ನೋಡಿ ಕಣ್ಣು ತುಂಬಿಕೊಳ್ತೇನೆ ಅಂತ ಹೇಳಿ ಭರತ ಹೇಳ್ತಾನೆ. ಕೌಶಾಲಿಯಲ್ಲಿ ನೀನು ಸುಖದಿಂದ ಬಾಳು, ನನಗೊಂದು ದೇಶವನ್ನು ಕೊಟ್ಟು ಬೇರೆ ಇರಿಸು, ಇದು ದುಃಖದ ಮಾತಲ್ಲ, ಪುರಪರಮೇಶನ ಮೇಲಾಣೆ. ಈ ಸಾಮ್ರಾಜ್ಯವನ್ನೆಲ್ಲವನ್ನೂ ನೀನೇ ತೆಗೆದುಕೊಂಡು ಕೌಶಾಲಿಯಲ್ಲಿ ನೀನು ಸುಖದಿಂದ ಬಾಳು, ನನಗೊಂದು ದೇಶವನ್ನು ಕೊಟ್ಟು ಬೇರೆ ಇರಿಸು, ನಾನು ಆ ರಾಜ್ಯದ ರಾಜ್ಯ ಪ್ರಭಾರವನ್ನು ನೋಡ್ಕೊಳ್ತೇನೆ ಅಂತ ಹೇಳಿ ಹೇಳ್ತಾನೆ. ವಿರಸವ ಬಿಡು ಬಿಡು ಬಿಡೆಂದು ಆ ಚಕ್ರಿ ನುಡಿದರೂ ಆ ಮಾತಿನಿಗೆ ಮನಸ್ಸಿನಲ್ಲಿಯೇ ತಗ್ಗುತ್ತಾ ಮುರಿದ ಮುಖದಲ್ಲಿರಲು ಚಕ್ರರತ್ನವನ್ನು ಕರೆದು ಆ ಚಕ್ರಿ ಹೀಗೆ ನುಡಿದನು. ಹೋಗು ಚಕ್ರವೇ, ಭುಜಬಲಿಯನ್ನು ಓಲೈಸು ಎನ್ನಲು ಅದು ಹೋಗದೆ ಈತನಿಗೆ ಪುಣ್ಯ ಉಂಟು, ಅವನಿಗೆ ಚಕ್ರದಿಂದ ಸೇವೆ ಮಾಡಿಸಿಕೊಳ್ಳುವ ಪುಣ್ಯವಿಲ್ಲದಾಗಿ ಮುಂದೆ ಬಂದು ನಿಂತಿತು. ಅಂದರೆ ಇಷ್ಟೆಲ್ಲ ಮಾತುಗಳನ್ನು ಆಡಿದರೂ ಸಹ ಬಾಹುಬಲಿ ಒಂದು ಮಾತನ್ನು ಹೇಳೋದಿಲ್ಲ. ಸೊ ಹಾಗಾಗಿ ನನ್ನ ಮಾತುಗಳಿಂದ ಬಾಹುಬಲಿ ಏನು ಮಾಡ್ತಾ ಇಲ್ಲ, ಆತನನ್ನು ಓಲೈಸೋದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಚಕ್ರರತ್ನವೇ ನೀನೇ ಹೋಗಿ ಆತನನ್ನು ಓಲೈಸು ಅಂತ ಹೇಳಿ ಚಕ್ರರತ್ನಕ್ಕೆ ಭರತ ಹೇಳ್ತಾನೆ. ಆದರೆ ಆ ಚಕ್ರರತ್ನ ಆತನ ಬಳಿಗೆ ಹೋಗಿ ಮತ್ತೆ ಬಂದು ಏನು ಮಾಡುತ್ತೆ, ಭರತನ ಬಳಿಯೇ ನಿಂತ್ಕೊಳ್ಳುತ್ತೆ. ಎಲ್ಲೆಲೆ ಪಿಶಾಚಿ, ಹೋಗೆಂದರೂ ಏತಕ್ಕೆ ಹೋಗದಿರುವೆ? ಈ ಕಲಹ ನಿನ್ನಿಂದಲಾಗುತ್ತಿದೆ. ನನಗೆ ಹೋಗಿ ಅವನ ಬಳಿ ಇರು ಎಂದು ನೂಕಿದರೆ ಅದು ಬಳೆ ಜಾರುವಂತೆ ಜಾರಿತು. ಗರುಡ ಮಂತ್ರವನ್ನು ಹಾಕಿದರೆ ಹೇಗೆ ವಿಷವಿಳಿಯುವುದೋ ಹಾಗೆ ಭರತನ ಮಾತುಗಳನ್ನು ಕೇಳಿದ್ದರಿಂದ ಬಾಹುಬಲಿಗಿದ್ದ ಕೋಪವಿಳಿದು ಹೃದಯ ತಂಪಾಯಿತು. ಇಷ್ಟೆಲ್ಲವ ಮಾತುಗಳನ್ನು ಆಡ್ತಾ ಇರಬೇಕಾದ್ರೆ ಒಂದು ಹಾವು ಕಚ್ಚಿದರೆ ಗರುಡ ಮಂತ್ರವನ್ನು ಹಾಕಿದ್ರೆ ಹೇಗೆ ವಿಷವಿಳಿಯುತ್ತೋ ಹಾಗೆ ಈ ಬಾಹುಬಲಿಯ ಗಿದ್ದಂತಹ ಕೋಪವೆಲ್ಲ ಭರತನ ಮಾತುಗಳನ್ನು ಕೇಳಿ ಇಳಿದೋಯ್ತು ಅಂತ ಹೇಳಿ ಕವಿ ಇಲ್ಲಿ ವರ್ಣಿಸಿದ್ದಾನೆ. ನಂತರ ಮೊದಲಿದ್ದ ಮುಖವನ್ನು ಎದುರಿನಿಂದ ಕಳೆದು ತೋಳಿನಿಂದ ಮರೆಮಾಚಿ ನಿಂತನು. ಅಣ್ಣನ ಮುಖವನ್ನು ನೋಡಲು ನಾಚಿಕೆಯಾಗಿ ತಲೆ ತಗ್ಗಿಸಿ ನಿಂತನು ಆ ಮದನ. ಈ ಮಾತುಗಳನ್ನೆಲ್ಲ ಕೇಳಿ ಬಾಹುಬಲಿ ತನ್ನ ತೋಳಿನಿಂದ ತನ್ನ ಮುಖವನ್ನು ಮರೆಮಾಚಿಕೊಂಡು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತ್ಕೋತಾನೆ. ನಂತರ ಕಡೆಗೂ ಯುದ್ಧವಾಗದೆ ಅಂತಂದರೆ ಈ ಸನ್ನಿವೇಶವನ್ನು ನೋಡಿದಂತಹ ಜನರು ಒಟ್ಟಿನಲ್ಲಿ ಭರತ ಚಕ್ರವರ್ತಿಯು ಯುದ್ಧವನ್ನು ಮಾಡದೆ ಮಾತಿನಲ್ಲಿಯೇ ಗೆದ್ದ ಅಂತ ಹೇಳಿ ಮನಸ್ಸಿನಲ್ಲಿಯೇ ಹೊಗಳೋದಕ್ಕೆ ಶುರು ಮಾಡ್ತಾರೆ. ಆಗ ಬಾಹುಬಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಪಾಪಿ ನಾನು ಅಣ್ಣನಿಗೆ ಎದುರಾಗಿ ಕುಲಕ್ಕೆ ಲೋಕಾಪವಾದವನ್ನು ತಂದೆನು. ಅಕಟ ಕೋಪ ಗರ್ವಗಳು ಯಾರನ್ನೂ ಕೆಡಿಸುವುದಿಲ್ಲ ಎಂದು ಅವನು ತನ್ನಲ್ಲೇ ಮರುಗಿದನು. ಒಳ್ಳೆಯ ರೀತಿಯಲ್ಲದ ಕಾರ್ಯವನ್ನು ನಾನು ಮಾಡಿದೆ. ನನ್ನಂತಹವನನ್ನು ಉನ್ಮತ್ತನೆನ್ನದೆ ತಂದೆಯವರು ಮನ್ಮಥನೆಂದೇಕೆ ಕರೆದರು ಎಂದು ಮೋಕ್ಷದ ಹಾದಿಯಲ್ಲಿದ್ದವನು ಮನಸ್ಸಿನಲ್ಲಿಯೇ ಚಿಂತಿಸಿದ. ಅಂತ ಹೇಳಿದರೆ, ನನ್ನ ಅಣ್ಣ ನನ್ನ ಬಗ್ಗೆ ಇಷ್ಟೆಲ್ಲ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟುಕೊಂಡಿರಬೇಕಾದ್ರೆ ನಾನೇಕೆ ನನ್ನ ಅಣ್ಣನ ಜೊತೆ ಯುದ್ಧ ಮಾಡೋದಕ್ಕೆ ಕೋಪ ಗರ್ವದಿಂದ ಬಿಹೇವ್ ಮಾಡಿದೆ? ಸೊ ನನ್ನಂಥವನನ್ನು ತಂದೆಯವರು ಮನ್ಮಥ ಅಂತ ಹೇಳಿ, ಅಂದರೆ ಉನ್ಮತ್ತ ಅಂದರೆ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಒಳ್ಳೆಯ ಗುಣಗಳನ್ನು ಹೊಂದಿರುವವನು ಅಂತ ಯಾಕೆ ಹೇಳಿ ಕರೆದ್ರು ಅಂತ ಹೇಳಿ ಬಾಹುಬಲಿ ಯೋಚನೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ನೀತಿಯನ್ನು ಹೇಳುವಾಗ ನಿನ್ನಣ್ಣನೆಂದ ಆತ ಹೇಳಿದನು, ಆದರೆ ಎಲ್ಲರೂ ಹೇಳುವಾಗ ನಾನು ಆತನು ಈತನು ಚಕ್ರಿ ಎಂದನು. ಹಿರಿಯವನೆಂಬ ಮಾತನಾಡಿದೆಯಲ್ಲ ಹಾ ಎಂದನು. ಹೀಗೆ ಕಾರಣವಿಲ್ಲದೆ ಸಂದೇಹದಿಂದ ತನ್ನ ಅಣ್ಣನ ಜೊತೆ ತಾನು ನಡೆದುಕೊಂಡಿದ್ದಂತಹ ರೀತಿಯನ್ನು ಅರ್ಥ ಮಾಡಿಕೊಂಡಂಥ ಬಾಹುಬಲಿ ಮನಸ್ಸಿನಲ್ಲಿದ್ದಂತಹ ಕಾಮನೆಗಳನ್ನೆಲ್ಲ ಸುಟ್ಟು ಹಾಕಿ ದೀಕ್ಷೆ ಪಡೆಯುವ ನಿರ್ಧಾರಕ್ಕೆ ಬರ್ತಾನೆ. ಬಾಹುಬಲಿ ಹಾಗೂ ಭರತ ಸಂಸಾರದಲ್ಲಿದ್ದು ಯೋಗಿ ಎನ್ನುವ ಕೀರ್ತಿಗೆ ಪಾತ್ರನಾದರೆ ಬಾಹುಬಲಿ ತನ್ನನ್ನು ತಾನು ಅರಿತು ದೊಡ್ಡವನಾಗ್ತಾನೆ. ಸಂಬಂಧಗಳಿಗಿರುವಂತಹ ಮಹತ್ವ, ಆದರ್ಶಗಳು, ಧರ್ಮ ಎಲ್ಲವೂ ಮಿಳಿತವಾಗಿರ್ತಕ್ಕಂತಹ ಉತ್ತಮ ಪ್ರಸಂಗವಾಗಿ ಈ ಭಾಗ ರತ್ನಾಕರವರ್ಣಿಯಿಂದ ಮೂಡಿಬಂದಿದೆ. ಸೈನ್ಯವನ್ನು ನೋಡುವುದನ್ನು ಬಿಟ್ಟು ತಲೆಬಾಗಿ ಮದನನು ಅಣ್ಣಾಜಿಗೆ ಇನ್ನು ನನ್ನ ಕೆಲಸವನ್ನು ಮರಮಾಚದೆ ಆಡುವನೆಂದು ಯೋಚಿಸಿದನು. ಇಲ್ಲಿಗೆ ರಾಜೇಂದ್ರ ಗುಣವಾಕ್ಯ ಸಂಧಿ ಮುಗಿಯಿತು ಅಂತ ಹೇಳಿದ್ರೆ, ಆತ ಇಡೀ ಸಾಮ್ರಾಜ್ಯವನ್ನು ತನ್ನ ಅಣ್ಣನಿಗೆ ಒಪ್ಪಿಸಿ ತಾನು ಮೋಕ್ಷವನ್ನು ಪಡೆಯುವುದಕ್ಕಾಗಿ ದಿಗಂಬರನಾಗಿ ಹೊರಟ ಅಂತ ಹೇಳಿ ರತ್ನಾಕರವರ್ಣಿಯು ಈ ಪ್ರಸಂಗವನ್ನು ತಿಳಿಸಿದ್ದಾನೆ. ಇದಿಷ್ಟು ರತ್ನಾಕರವರ್ಣಿ ಕವಿಯು ಬರೆದಿರ್ತಕ್ಕಂತಹ ಭರತೇಶ ವೈಭವದ ಬಾಹುಬಲಿ ಹಾಗೂ ಭರತರ ನಡುವೆ ನಡೆಯುವಂತಹ ಪ್ರಸಂಗ. ಬಹುಶಃ ಇದು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.